ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಬುಡಕಟ್ಟು ಜನಾಂಗ ನೆಲೆಸಿರುವ ಕೆರೆದಂಡೆ ಕಾಲೋನಿ, ಶಂಕರಪುರ ಹಾಗೂ ತಾಂಡಾದ ವಸತಿ ರಹಿತ ಪ್ರದೇಶಗಳಿಗೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿ ಮೂಲ ಸೌಲಭ್ಯಗಳ ಕುರಿತು ಪರಿಶೀಲನೆ ನಡೆಸಿದರು. ಮುಖ್ಯಮಂತ್ರಿಗಳ ಆದೇಶದಂತೆ ಬುಡಕಟ್ಟು ಜನರ ಶ್ರೇಯೋಭಿವೃದ್ಧಿಗಾಗಿ ಸಾಮಾಜಿಕ ಭದ್ರತೆ ಯೋಜನೆಯಡಿ ಹಣ ವಿನಿಯೋಗಿಸಿ ಈ ಭಾಗದಲ್ಲಿ ಮೂಲ ಸೌಲಭ್ಯ ಕಲ್ಪಿಸುವಂತೆ ಅಧಿಕಾರಿಗಳಿಗೆ ಅವರು ಸೂಚನೆ ನೀಡಿದರು.
2 महीने में आपका जगह मिल जाएगा, आपका पूरा वहां पे पानी। ಸೊ ಹಾಗಾಗಿ ಈಗ ಅಲ್ಲೂ ಸಹ ಗೌಡಗೆರೆಯಲ್ಲೂ ಮತ್ತು ಇಲ್ಲೂ ಎರಡೂ ಕಡೆನೂ 2 ತಿಂಗಳು ಟೈಮ್ ತಗೊಂಡು ಈಗ ಆ ಲೇಔಟ್ನೆಲ್ಲ ಫಾರ್ಮೇಶನ್ ಮಾಡಿ ಪ್ರತಿಯೊಬ್ಬರಿಗೂ 20 by 30 ಹಕ್ಕುಪತ್ರಗಳನ್ನ ಕೊಟ್ಟು ಅವ್ರಿಗೆ ಮನೆ ಕಟ್ಸ್ಕೊಳ್ಳೋಕ್ಕೂ ಸಹ ಆ ಸ್ಕೀಮು ಅವರು ಆಶ್ರಯ ಯೋಜನೆ ಅಡಿ ಅವ್ರಿಗೆ ಸರ್ಕಾರ ಎಲ್ಲವನ್ನ ಒದಗಿಸಿ ಕೊಡುತ್ತೆ.